ಪ್ರೇಮಾಸ್ ಕಿಚನ್ ಕ್ರೋನಿಕಲ್ಸ್ಗೆ ಸ್ವಾಗತ. ನೋಡಿ, ನಾನು ಇವತ್ತು ಏನು ಮಾಡ್ತಾ ಇದ್ದೀನಿ, ಹೋಟೆಲಲ್ಲಿ ಚಹಾ ಯಾವ ರೀತಿ ನಿಮಗೆ ಮಾಡಿಕೊಡ್ತಾರೆ ನೋಡಿ, ಅದೇ ಥರ ಒಂದು ಸ್ವಲ್ಪ ಟಿಪ್ಸ್ಗಳ ಮುಖಾಂತರ ನಿಮಗೆ ಚಹಾ ಮಾಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಚಹಾ ರೆಟ್ಟಿ ಈ ಮಳೆ ಬರುವಾಗ ಜಿಟಿ ಜಿಟಿ ಮಳೆಯಲ್ಲಿ ಈ ಥರ ನಾವು ಚಹಾ ಮಾಡ್ಕೊಂಡು ಕುಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ತುಂಬ ಟೇಸ್ಟಿಯಾಗಿರುವಂಥ ಚಹಾ. ನಾನು ಸ್ವಲ್ಪ ಇದಕ್ಕೆ ಸೀಕ್ರೆಟ್ ಆಗಿರುವಂಥ ಪದಾರ್ಥಗಳನ್ನು ಹಾಕಿದ್ದೀನಿ. ಅದನ್ನು ನೋಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಪ್ಲೀಸ್ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುವಂಥ ಚಾನ್ ಅಂತಲೇ ಹೇಳ್ಬೋದು. ಹೋಟೆಲಲ್ಲಿ ಇದೇ ಥರ ನಮಗೆ ಮಾಡಿ ಕೊಡ್ತಾರೆ. ಆದರೆ ಅವ್ರು ಏನು ಹಾಕ್ತಾರೆ ಅದರಲ್ಲಿ ಅನ್ನೋದು ನಮಗೆ ಗೊತ್ತಿರಲ್ಲ. ನಾನು ಈಗ ಮಾಡಿದ್ದೇನೆ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ನೋಡೋಣ ಬನ್ನಿ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಸಣ್ಣ ಗ್ಲಾಸಿಂದ ಒಂದು ಕಪ್ಪಿಂದ ನೀರು ಹಾಕ್ತಾ ಇದ್ದೀನಿ. ಗ್ಯಾಸ್ ಹಚ್ಕೋಬೇಕು ಈಗ. ನೋಡಿ, ಈಗ ನೋಡಿ, ಇದಕ್ಕೆ ಒಂದು 2 ಟೇಬಲ್ ಸ್ಪೂನು ಸಕ್ಕರೆನ ಹಾಕ್ತಾ ಇದ್ದೀನಿ ನಾನಿಲ್ಲಿ. ನೋಡಿ, ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಚಾವಡಿ ಹಾಕ್ತಾ ಇದ್ದೀನಿ. ರೆಡ್ ಲೇಬಲ್ ಚಾವಡಿ ಹಾಕ್ತಾ ಇದ್ದೀನಿ. ನೋಡಿ, ಇದೀಗ ಚೆನ್ನಾಗಿ ಕುದಿಬೇಕು. ಇದೀಗ ಇದು ಚೆನ್ನಾಗಿ ಕುದ್ರೆ ಟೀ ತುಂಬಾ ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ. ಇದು ಕುದೀಲಿ ಈಗ. ನೋಡಿ, ನಾನಿಲ್ಲಿ ಒಂದು ಅರ್ಧ ಇಂಚಷ್ಟು ಶುಂಠಿನ ತೊಗೊಂಡಿದ್ದೇನೆ. ಶುಂಠಿ ಹಾಕಿ ಚಹಾ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ಥರ ತುಂಬ ಗಟ್ಟಿಯಾಗಿ ಇದನ್ನು ಕುಟ್ಟುವುದು ಬೇಡ, ಸ್ವಲ್ಪ ಕ್ರಷ್ ಆದರೆ ಸಾಕು. ನೋಡಿ, ಈಗ ಇದಕ್ಕೆ 2 ಏಲಕ್ಕಿ ಕೂಡ ಇಡ್ತೀನಿ. ಏಲಕ್ಕಿ ಕೂಡ ಸ್ವಲ್ಪ ಕುಟ್ತೇನೆ ಅಷ್ಟೇ. ನೋಡಿ, ಏಲಕ್ಕಿ ಈ ಥರ ಒಡೆದ್ರೆ ಸಾಕು. ಫುಲ್ ನೈಸಾಗಿ ಕುಟ್ಟಬೇಕಂತೇನಿಲ್ಲ ಫ್ರೆಂಡ್ಸ್. ನೋಡಿ, ಇಲ್ಲಿ ಚಹಾ ಕುದೀತಾ ಇದೆ ಸ್ವಲ್ಪ. ಈಗ ಇದಕ್ಕೆ ಕುಟ್ಟಿರುವಂಥ ಏಲಕ್ಕಿ ಮತ್ತು ಶುಂಠಿನ ಹಾಕ್ತೇನೆ. ಈಗ ಸ್ಲೋ ಉರಿಯಲ್ಲಿ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಳ್ಳೋಣ ಇದನ್ನು. ನೋಡಿ, ಈಗ ಕುದೀತಾ ಇರುವಂಥ ಟೀಗೆ ಹಾಲು ಹಾಕ್ತಾ ಇದ್ದೀನಿ. ಹಾಲು ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನೋಡಿ, ನಾನು 1.5 ಕಪ್ನಷ್ಟು ಹಾಲು ಹಾಕ್ತಾ ಇದ್ದೀನಿ. ಈಗ ಇದು ಚೆನ್ನಾಗಿ ಕುದಿಬೇಕು. ನೋಡಿ, ಇದು ಈಗ ಎಷ್ಟು ಚೆನ್ನಾಗಿ ಕುದೀತದೋ ಅಷ್ಟು ಚೆನ್ನಾಗಿ ಟೀ ಬರ್ತದೆ. ಹೋಟೆಲಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರ ಮಾಡ್ತಾಯಿದ್ದೀನಿ ನಿಮಗೆ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ ಟೀ. ನೋಡಿ, ಈಗ ಕುದೀತಾ ಇದೆ ಅಲ್ಲ ಚಹಾ. ಕುದೀತಾ ಇರುವಂಥ ಚಹಾಕ್ಕೆ ನಾನಿಲ್ಲಿ ಸ್ವಲ್ಪ ಚಹಾ ತಗೋತೇನೆ. ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಹಾಲಿನ ಪೌಡರನ್ನು ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಿಮಗೆ ಹಾಲಿನ ಪೌಡರು ಹಾಕೋಕೆ ಇಷ್ಟ ಇಲ್ಲ ಅನ್ನೋರು ಒಂದು ಪಾರ್ಲೆಜಿ ಬಿಸ್ಕೆಟನ್ನು ಹಾಕ್ಕೊಳ್ಳಿ. ಇದನ್ನು ಚಹಾ ಹಾಕಿ ಈ ಥರ ನಾವು ಗಂಟಿಲ್ಲಾರ್ದಾಗೆ ಕಲಸಿ ಈಗ ಮತ್ತೆ ಇದಕ್ಕೆ ಹಾಕಬೇಕು. ನೋಡಿ, ಈಗಿದು ಒಂಥರ ತಿಕ್ಕಾಗಿ ಗಟ್ಟಿಯಾಗಿ ತುಂಬ ಚೆನ್ನಾಗಿ ಬರ್ತದೆ ಚಹಾ.
ಹಾಲಿಲ್ಲ ಅನ್ನೋರು ಕೂಡ ಇದನ್ನು ಈ ಥರ ನಾವು ಹಾಲಿನ ಪೌಡರ್ ಹಾಕಿ ಚಾನ ಮಾಡ್ಬೋದು. ನೋಡಿ, ಇದನ್ನು ಸ್ವಲ್ಪ ಹಾಲಿನ ಪೌಡರ್ ಹಾಕಿದ ಮೇಲೆ ಗಟ್ಟಿಯಾಗಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ಥರ ಸ್ಪೂನಿಂದ ನಾವು ಮಾಡ್ತಾ ಇರಬೇಕು. ಎಷ್ಟು ಕುದಿಯುತ್ತೋ ಅಷ್ಟು ಟೀ ತುಂಬಾ ಚೆನ್ನಾಗಿರುತ್ತೆ. ನಾವು ಹೋಟೆಲಲ್ಲಿ ಕುಡಿದಾಗ ಎಷ್ಟು ಚೆನ್ನಾಗಿ ಇರುತ್ತೆ ಅಂತ ಹೇಳ್ತಿರ್ತೀವಿ, ಅದೇ ಥರ ನಾವು ಮನೆಯಲ್ಲಿ ಮಾಡಿ ಕುಡಿಬೇಕು. ನೋಡಿ, ಇದು ಈಗ ಉಕ್ಕು ಬರ್ತಾ ಇದೆ. ಉಕ್ಕು ಬರಬಾರ್ದು ಅಂಥೇಳಿ ನಾನು ಸ್ಪೂನಿಂದ ಇದನ್ನು ಮಾಡ್ತಾ ಇದ್ದೇನೆ. ಇದನ್ನೀಗ ನೋಡಿ, ಉಕ್ಕು ಬಂದು ಬೀಳುತ್ತೆ ಅಂಥೇಳಿ ಅದೇ ಕಾರಣಕ್ಕೆ ನಾನು ನೋಡಿ ಎಷ್ಟು ಚೆನ್ನಾಗಿ ಉಕ್ಕು ಬರ್ತಾ ಇದೆಯಲ್ಲ ಖುದ್ದು ನಿಮಗೆ ಕಾಣ್ತಿರ್ಬೋದು. ಅದಕ್ಕಾಗಿ ನಾನು ಸ್ಪೂನಿಂದ ಇದು ಮಾಡ್ತಾ ಇದ್ದೀನಿ ನೋಡಿ, ಈ ಥರ. ನೋಡಿ, ಈಗ ಇದು ಚೆನ್ನಾಗಿ ಕುದ್ದಿದೆ. ಮಿನಿಮಮ್ ಏನೂ ಇಲ್ಲ ಅಂದರೂ 5ರಿಂದ 6 ನಿಮಿಷ ಈಗ ಚಹಾ ಕುದ್ದಿದೆ. ಫುಲ್ ಕುದಿಸಿದ್ರೆ ಮತ್ತೆ ಸರಿ ಬರಲ್ಲ ಫ್ರೆಂಡ್ಸ್ ಇದು. ಈಗ ಗ್ಯಾಸ್ ಕೂಡ ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ನೋಡಿ, ಇಲ್ಲೊಂದು ಸಾಣಿಗೆ ಇಟ್ಟಿದ್ದೇನೆ, ಒಂದು ಪಾತ್ರೆ ಇಟ್ಕೊಂಡಿದ್ದೇನೆ ಫ್ರೆಂಡ್ಸ್. ಅದಕ್ಕೆ ಎಲ್ಲವನ್ನು ಈಗ ಶೋಧಿಸ್ತೇನೆ ನಾನು. ನೋಡಿ, ಇದು ಚಹಾ ಸೋಸಿರುವಂಥದ್ದು. ಇದನ್ನ ಏನು ಮಾಡಬೇಕು ಅಂದರೆ ಫ್ರೆಂಡ್ಸ್, ಗುಲಾಬಿ ಹೂವಿನ ಗಿಡಗಳಿಗೆ ಹಾಕಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇದು ವೇಸ್ಟ್ ಮಾಡಬಾರ್ದು. ಹೂ ತುಂಬಾ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವೀಗ ಇನ್ನೊಂದು ಪಾತ್ರೆ ತೊಗೊಂಡಾದರೂ ಮಾಡ್ಕೋಬೋದು ಈ ಥರ. ಅದರಿಂದ ಇದಕ್ಕೆ, ಇದರಿಂದ ಇದಕ್ಕೆ, ಇಲ್ಲಾಂದರೆ ನೀವು ಈ ಥರ ಸ್ಪೂನಿಂದ ಮಾಡ್ಕೊಳ್ಳಿ. ಇದು ತುಂಬಾ ಟೇಸ್ಟಾಗಿ ಕೊಡುತ್ತೆ. ನಿಮ್ಗೆ ಗೊತ್ತೇ ಇದೆ ಹೋಟೆಲಲ್ಲಿ ಯಾವ ಥರ ಮಾಡಿ ಮಾಡಿ ಕೊಡ್ತಾರೆ ಅಂಥೇಳಿ. ನೋಡಿ, ಈಗ ನೋಡಿ, ಈ ಥರ ಮಾಡಿ ಇದು ನೊರೆ ನೊರೆ ಬರಬೇಕಲ್ಲ, ಅಷ್ಟು ಮಾಡಿದರೆ ಸಾಕು ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ. ಈಗ ಇದು ಸುಡ್ತದೆ, ನಾನು ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ನೋಡಿ, ಇಲ್ಲಿ ಚಾದ ಕಪ್ಪನ್ನು ರೆಡಿ ಮಾಡಿದ್ದೇನೆ. ನಾವು ಇದೇ ಚಾದ ಕಪ್ಪದಲ್ಲೇ ಕುಡಿತೇವೆ ಮನೆಯಲ್ಲಿ. ನೋಡಿ, ಈಗ ಸಾಯಂಕಾಲ ಟೀ, ಸಾಯಂಕಾಲ ಅಥವಾ ಯಾವಾಗ ಬೇಕು ನಿಮಗೆ ಅನಿಸುತ್ತೆ ಅವಾಗ ಮಾಡ್ಕೊಂಡು ಕುಡೀರಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಈ ಥರ ಹೋಟೆಲಲ್ಲಿ ಯಾವ ಥರ ಮಾಡ್ತಾರೋ ಆ ಥರ ಟೀ ಮಾಡ್ಕೊಂಡು ಕುಡೀರಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ.